ಪ್ರತಿಭಟನೆ ಮಾಡೋದಕ್ಕೆ ನಮ್ದೇನು ವಿರೋಧ ಇಲ್ಲ ಯಾರೇ ಅನ್ಯಾಯದ ವಿರುದ್ಧ ನ್ಯಾಯಕ್ಕಾಗಿ ದಳೆಯರ್ತಕ್ಕಂಥವ್ರಿಗೆ ನಾವು ವಿರೋಧ ಮಾಡೋದು ಆದರೆ ಕಾನೂನು ಕೈ ತಗೊಳ್ತಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಾರೆ ಯಾರು ಮಾಡ್ತೀವಿ ನಾಳೆ ಇವತ್ತು ಬಿ ಬಿ ಎಂ ಪಿ ಅಧಿಕಾರಿಗಳು ಮತ್ತೆ ಪೊಲೀಸ್ನವರು ಪೊಲೀಸ್ ಮಂತ್ರಿಗಳು ಕರೆದಿದ್ದೀವಿ ಈಗಾಗಲೇ ಇದ್ರೂ ಕೂಡ ಪಾಲನೆ ಆಗ್ತಾ ಇಲ್ಲ ಆರೋಪ ನಿಯಮ ಇದ್ದ ನಿಯಮ ಮಾಡಬೇಕು ಅಂತ ಇದು ಯಾಕಂದ್ರೆ ರಿಟರ್ನ್ ಆದೇಶ ಹೊರಟಿದೆ ಕನ್ನಡ ದಲ್ಲಿ ಬೋರ್ಡ್ಗಳ ಹಾಕಿದ್ರು ಅದು ಹಾಕ್ಲೇಬೇಕು ಇದು ಕನ್ನಡ ನಾಡು ಗೊತ್ತಾಯ್ತಾರೆ ಕನ್ನಡ ನಾಡಿನಲ್ಲಿ ಕನ್ನಡದಲ್ಲಿ ಇರಬೇಕು ಬೋರ್ಡ್ಗಳು ಬೇರೆ ಭಾಷೆ ವಿರೋಧ ಇಲ್ಲ ನಮ್ಮದು ಮೊದಲೇ ಮೊದಲು ಕನ್ನಡ ಇರಬೇಕು ಅವರು ಅವ್ರ ಹತ್ರ ಏನಿದೆ ದಾಖಲಾತಿ ಏನಿದೆ ಅವೆಲ್ಲನೂ ಕೂಡ ಕಮಿಷನ್ ಮುಂದೆ ಕೊಡಲಿ ಕಮಿಷನ್ ಮುಂದೆ ಆಯೋಗದ ಮುಂದೆ ಕೊಡಲಿ ಬೇಕಾಸ್ ಅವರು ದೀಶೆನೂ ಕೂಡ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಇದ್ದರೆ ಅವ್ರು ಕೊಡಲಿ ಎಲ್ಲರೂ ಕೂಡ ಹೇಳೋದು ನಿಮ್ಗೆ ಅರ್ಥ ಆಯ್ತಿನಿ ಯಾರೇ ಆದರೂ ಕೂಡ ಯಾರೇ ಆದರೂ ಕೂಡ ಕಾನೂನನ್ನು ಕೈ ತಗೋಬಾರ್ದು ಅಲ್ವಾ ಶಾಂತಿಯುತವಾದಂಥ ಹೋರಾಟ ಮಾಡಬೇಕು ಪ್ರತಿಭಟನೆ ಮಾಡಬೇಕು ಅದಕ್ಕೆ ನಮ್ಗೆ ವಿರೋಧ ಇಲ್ಲ ಏನು ಕ್ರಮ ತಗೊಂಡಿದ್ದೀವಪ್ಪ ನಾವು ಅವ್ರು ಪ್ರತಿಭಟನೆ ತಡದಿಲ್ಲ ನಾವು ಕಾನೂನು ಕೈ ತಗೊಳ್ಳೋರಿಗೆ ವಿರುದ್ಧ ಮಾಡಿದ್ದೀವಿ ಅಷ್ಟೇ ನೋಡೋಣ ಲೋಕಸಭಾ ಚುನಾವಣೆ ಬರಲಿ ಅದಕ್ಕೂ ಇತ್ತು ಏನು ಸಂಬಂಧ ಸರ್ಕಾರ ಇರೋದು ಕಾನೂನು ಪಾಲನೆ ಮಾಡಕ್ಕಲ್ವಾ ಕಾನೂನು ಪಾಲನೆ ಮಾಡಬೇಕ ಬೇಡ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕ ಬೇಡ ನಾವು ನಮ್ಮ ನಡವಳಿಕೆಯಿಂದ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದಲ್ಲ ನೀವು ಹೋರಾಟ ಮಾಡೋಕ್ಕೆ ನಂದೇನು ತಕರಾರಿಲ್ಲ ಹೋರಾಟ ಮಾಡಿ ಆದರೆ ಸರ್ಕಾರದ ಆಸ್ತಿ ಪಾಸ್ತಿಗಳನ್ನ ನಷ್ಟ ಕಾನೂನನ್ನು ಕೈಗೆ ತಗೊಳ್ತಕ್ಕಂಥ ಕೆಲಸ ಅದು ಮಾಡ್ರು ನೋಡ್ಕೊತಾರೆ ಕಾನೂನು ಪಾಲನೆ ಮಾಡೋರು ಕಾನೂನು ಸುವ್ಯವಸ್ಥೆ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चानल सब्रैबी वेलॉन् क्ली